ಸೊ ಇದೀಗ ನಾನು ಹೋಗ್ತಾ ಇರೋದು ಸಿದ್ಧಗಂಗಾ ಸ್ವಾಮಿಯವರ ಏಳನೇ ಪುಣ್ಯ ಸ್ಮರಣೆಗೆ. ಸೊ ಈಗ ಕಾಲೇಜ್ ಬಿಟ್ಟು, ಕಾಲೇಜ್ ಬಿಟ್ಟಿದ ತಕ್ಷಣ ಕ್ಯಾತ್ಸನ್ ತುಮಕೂರಿಗೆ ರೈಲ್ವೆ ಸ್ಟೇಷನಿಗೆ ಬಂದು ಆಮೇಲೆ ಕ್ಯಾತ್ಸಂದ್ರಕ್ಕೆ ಹೋಗಬೇಕು. ಸೊ ಈಗ ನೋಡಿ, ಆಲ್ರೆಡಿ ಹೋಗ್ತಾ ಇದ್ದೀನಿ. ಸ್ಟೇಷನ್ ಇನ್ನೇನು ಕೂಡ ಹಂಡ್ರೆಡ್ ಮೀಟರ್ಸ್ ಐತೆ. ಈಗಿನ ಜಸ್ಟು ಸಿದ್ಧಗಂಗಾ ಮಠ ಎಂಟ್ರೆನ್ಸಲ್ಲಿ ಬಂದಿದ್ದೀನಿ. ಸೊ ನೋಡಿ, ಆಗಲೇ ಎಷ್ಟೋ ಜನ ಬಂದು ಬಂದು ನೋಡಿಕೊಂಡು ಹೋಗ್ತಾ ಇದ್ದಾರೆ. ಸೊ ಈಗ ನಾನು ಹೊರಟಿದ್ದೀನಿ. ಸೊ ನೋಡಿ, ಅಲ್ಲಿ ಝೂಮ್ ಮಾಡಿ ತೋರಿಸ್ತೀನಿ ನೋಡಿ, ಅಲ್ಲಿ ಕೆಂಪುದೊಂದು ಬೋರ್ಡ್ ಕಾಣಿಸ್ತಿದೆಯಲ್ಲ, ಅದೇ ನೋಡಿರಿ ಸಿದ್ಧಗಂಗಾ ಅವರ ಮಠ. ಸೊ ಹೋಗ್ತಾ ಇದ್ದೀನಿ ನೋಡಿ, ಎಂಜಾಯ್ ಮಾಡಿ ಲಾಸ್ಟ್ವರೆಗೂ. ಫೈನಲ್ ನೋಡ್ರಿ, ಹತ್ರ ಬಂದೇ ಬಿಟ್ವಿ. ಇದೇ ನೋಡಿ ಶ್ರೀ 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 ಶಿವಕುಮಾರ ಸ್ವಾಮಿಗಳವರ ಏಳನೇ ವರ್ಷದ ಪುಣ್ಯ ಸ್ಮರಣೋತ್ಸವ. ಈಗ ಇದು ಮಹದ್ವಾರ, ಸರ್ವರಿಗೂ ಸ್ವಾಗತ ಅಂತ ಎಲ್ಲ ಹಾಕಿದ್ದಾರೆ. ಸೊ ಡೇಟು ಅದೆಲ್ಲ ಹಾಕಿದ್ದಾರೆ. ಸೊ ಬನ್ನಿ ಹೋಗೋಣ ಒಳಗಡೆ, ಎಕ್ಸ್ಪೀರಿಯನ್ಸ್ ನೋಡೋಣ. ಇದು ನೋಡಿ, ಕೃಷಿ ಮತ್ತು ಕೈಗಾರಿಕಾ ವಸ್ತು ಪ್ರದರ್ಶನ ಇರುವಂತಹ ಜಾಗ, ಎಕ್ಸಿಬಿಷನ್ ಸೆಂಟರು ಇಂಗ್ಲೀಷಲ್ಲಿ ಕೇಳೋದಾದರೆ. ಸೊ ಅಲ್ಲಿಂದ ಹಿಡಿದು ಅಲ್ಲಿವರೆಗೂ ಐತೆ. ಸೊ ನೋಡಿ, ಪೊಲೀಸ್ ವ್ಯಾನೆಲ್ಲ ಡ್ಯೂಟಿ ಹಾಕ್ಬಿಟ್ಟಿದ್ದಾರೆ. ಇವತ್ತು ಏಳನೇ ಪುಣ್ಯ ಸ್ಮರಣೋತ್ಸವ ಅಲ್ವಾ, ಸೊ ಅದಕ್ಕೆ ಹಿಂಗೆ ಸ್ಟ್ರೈಟು ನಡ್ಕೊಂಡು ಹೋಗಬೇಕು. ಸೊ ನಡ್ಕೊಂಡು ಹೋಗ್ತಾ ಇದ್ದೀನಿ ಗುರು. ಹಂಗೆ ಎಂಟ್ರೆನ್ಸಲ್ಲೇ ಬರ್ಬೇಕಾದ್ರೆ ಆಲ್ರೆಡಿ ಇಲ್ಲಿ ಮಜ್ಜಿಗೆ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಮಜ್ಜಿಗೆ ಕುಡ್ಕೊಂಡು ಈಗ ಹೊರಟಿರೋದು ನಾನು ಸಿದ್ಧಗಂಗಾ ಮಠ ಕಡೆಗೆ. ಸೊ ಜನನೂ ಕೂಡ ಜಾಸ್ತಿನೇ ಇದ್ದಾರೆ, ಸ್ಪೀಕರ್ ಎಲ್ಲ ಹಾಕ್ಬಿಟ್ಟಿದ್ದಾರೆ. ಆದರೂ ಕೇಳಿಸ್ತೈತೋ ಕೇಳಿಸ್ತಾ ಇಲ್ಲೋ ಗೊತ್ತಿಲ್ಲ ನಿಮಗೆ. ಸೊ ಆದಷ್ಟು ಕೇಳಿಸ್ಕೊಳ್ಳಿ, ಇಂಟ್ರೆಸ್ಟಿಂಗ್ ಆಗಿರುತ್ತೆ ಗುರು. ಲಾಸ್ಟ್ ಟೈಮ್ ಒಂದು ಇನ್ಸಿಡೆಂಟ್ಸ್ ಆಗಿತ್ತು ಇನ್ಸಿಡೆನ್ಸ್ ಆಗಿತ್ತು ಯಾಕಂದರೆ ಇಲ್ಲಿ ಚಪ್ಪಲಿ ಕಳ್ತನ ಜಾಸ್ತಿ ಆಗಿತ್ತು ಲಾಸ್ಟ್ ಟೈಮ್ ಬಂದಾಗ. ಸೊ ಅದಕ್ಕೆ ಏನಪ್ಪ ಇನ್ಸಿಡೆಂಟ್ ಅಂದರೆ, ಲಾಸ್ಟ್ ಟೈಮ್ ಬಂದಾಗ ಚಪ್ಪಲಿಗಳು ಎಲ್ಲ ಕತ್ಕೊಂಡೋಗ್ಬಿಟ್ಟಿದ್ರು, ಯಾಕಂದರೆ ಒಂದು ಸೇಫ್ಟಿ ಇರಲಿಲ್ಲ. ಆಗ ನಾವು ಒಂದು ಜಾಗ ಹುಡುಕಿದ್ವಿ, ಯಾರಿಗೂ ಗೊತ್ತಾಗದಿರೋಂಥದ್ದು. ಸೊ ಆವಾಗ ಸಿಕ್ತು. ಸೊ ಅಲ್ಲಿ ಬಿಟ್ಬಿಟ್ಟು ಈಗ ಒಳಗೆ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ, ತೋರಿಸ್ತೀನಿ. ಫೈನಲಿ ಇನ್ನೂರು ಮೀಟ್ರ್ ಹಂಗೆ ನಡ್ಕೊಂಡು ಬಂದ್ವಿ. ಸೊ ಆಗಲೇ ಇನ್ನೇನು ತಲುಪಿದ್ದೀವಿ. ಸೊ ನೋಡಿ, ಸಂಜೆ ಆದ್ರೂ ಅಷ್ಟೇ ಇನ್ನೂ ಹಾಗೆಯೇ ಜನ ಇದ್ದಾರೆ. ಬೆಳಗ್ಗೆ ಎಲ್ಲ ಅತಿಥಿಗಳು ಬಂದು ಹೋಗಿದ್ರು, ಆದರೂ ಇನ್ನೂ ಜನ ಕಡಿಮೆ ಆಗಿಲ್ಲ. ಯಾಕಂದರೆ ಇವತ್ತು ಏಳನೇ ಪುಣ್ಯಸ್ಮರಣ ಹಾಗೂ ಅವರು ನಡೆದಾಡುವ ದೇವರು ಅಂತಲೇ ಕರೆಯುತ್ತಾರೆ ಈ ಸ್ವಾಮೀಜಿ, ಸಿದ್ಧಗಂಗಾ ಸ್ವಾಮೀಜಿಯವ್ರನ್ನ. ಇವಾಗ ಏನು ನೋಡ್ತಾ ಇದ್ದೀರಾ, ಇದು ಏನು ಒಂದು ಪ್ರಾರ್ಥನೆ ಮಾಡುವಂತಹ ಸ್ಥಳ. ಎಷ್ಟೋ ಓದ್ತಾ ಇರುವಂತಹ ಸಿದ್ಧಗಂಗಾ ಮಠದಲ್ಲಿ ವಿದ್ಯಾರ್ಥಿಗಳು ಇಲ್ಲಿ ಪ್ರಾರ್ಥನೆಗೆ ಕೂತ್ಕೊಳ್ತಾರೆ. ಹತ್ತತ್ರ ಈ ಆರ್ಚ್ ಏನು ನೋಡ್ತಾ ಇದ್ದೀರಲ್ಲ, ಈ ಸ್ಟೇಜಿಂದ ಈ ಸ್ಟೇಜಿಂದ ಹಿಡಿದು ಕೊನೆಯವರೆಗೂ ಕುತ್ಕೋತಾರೆ, ಲಾಸ್ಟ್ವರೆಗೂ.
ಈ ಒಂದು ದೊಡ್ಡ ದೊಡ್ಡ ಪಾತ್ರೆಯಲ್ಲಿ ದವಸ ಧಾನ್ಯಗಳನ್ನು ಸ್ಟೋರ್ ಮಾಡ್ತಾ ಇದ್ರು. ಏನೇನು ಸ್ಟೋರ್ ಮಾಡ್ತಾ ಇದ್ರು ಅಂದರೆ ರಾಗಿ, ಅಕ್ಕಿ, ಕಾಳುಗಳು, ಭತ್ತನ ಸ್ಟೋರ್ ಮಾಡ್ತಾ ಇದ್ರು. ಅಲ್ಲಿ ನೀವೇ ನೋಡ್ತಾ ಇದ್ದೀರಾ ದಾಸೋಹದ ಪಾತ್ರೆಗಳು. ಆ ನಂತರ ಈ ಕಡೆಗೆ ಹಂಗೆ ಮುಂದಕ್ಕೆ ಬಂದ್ವಿ. ಇಲ್ಲಿ ನೋಡಿ, ಇಲ್ಲೇ ನೋಡ್ತಾ ಇದ್ದೀರಾ ಶ್ರೀ ಸಿದ್ಧಗಂಗಾ ವೇದ ಸಂಸ್ಕೃತ ಮಹಾಪಾಠಶಾಲಾ ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಸ್ಥಾಪನೆಗೊಂಡಿತ್ತು. ಸೊ ಈಗ ಹೆಂಗಿದೆ ನೋಡಿ. ಹಂಗೆ ನಿಮಗೆ ಎಕ್ಸ್ಪ್ಲೋರ್ ಮಾಡ್ತಾ ಮಾಡ್ತಾ ನೋಡ್ರಿ ಯಾರು ಬಂದರು ಗೆಸ್ಟು. ನನಗೂ ಫಸ್ಟ್ ಕಂಡುಹಿಡಿಯೋಕ್ಕಾಗಿಲ್ಲ. ಓ ಯಡಿಯೂರಪ್ಪ ಗುರು, ಈಗ ನೋಡ್ರಿ ಯಡಿಯೂರಪ್ಪ ಅವ್ರು ಬಂದಿದ್ದಾರೆ. ಸೊ ಅದಕ್ಕೆ ಇಷ್ಟೊಂದು ಸೆಕ್ಯೂರಿಟಿ ನೋಡಿ. ಯಡಿಯೂರಪ್ಪ ತುಂಬ ಅಂದರೆ ತುಂಬ ಜನ ಸೇರ್ಕೊಂಡ್ಬಿಟ್ಟಿದ್ದಾರೆ ಯಡಿಯೂರಪ್ಪನ ನೋಡೋಕ್ಕೆ. ಅದಕ್ಕೆ ನಾನು ದೂರದಿಂದ ಆದ್ರೂ ಕಷ್ಟಪಟ್ಟು ತೋರಿಸ್ತಾ ಇದ್ದೀನಿ, ನೀವೇ ನೋಡಿ. ಯಡಿಯೂರಪ್ಪನವರು ಅವರ ಬೆಂಬಲಿಗರು ಜೈಕಾರ ಆಗ್ತಾ ಶ್ರೀ ಸಿದ್ಧಗಂಗಾ ಅವರ ಗದ್ದಿಗೆಗೆ ಮು ಹೋಗೋಕ್ಕೆ ಮುಂದಾದರು. ಅವ್ರು ಹೋಗೋ ತನಕನೂ ಯಾವುದೇ ಭಕ್ತಾದಿಗಳಿಗೆ ಒಳಗೆ ಗದುಗೆಯನ್ನು ನೋಡೋಕ್ಕೆ ಬಿಡಲಿಲ್ಲ. ಸೊ ನಾವು ಆಮೇಲೆ ಅವ್ರು ಹೋಗಿದಾದ್ಮೇಲೆ ನಾವು ಎಂಟ್ರಿ ಕೊಟ್ರಿ ಗದ್ಗೆಗೆ. ನೀವೇ ನೋಡಿ ನೋಡಿ ಎಷ್ಟು ಸೆಕ್ಯೂರಿಟಿ, ಸ್ಪ್ರೆ ಪ್ರೆಸ್ಸವರೆಲ್ಲ ಬಂದ್ಬಿಟ್ಟಿದ್ರು. ಬೆಳಗ್ಗೆ ನಾನು ಕಾಲೇಜ್ಗೆ ಹೋಗೋ ಟೈಮಲ್ಲೂ ಅಷ್ಟೇ ಕ್ಯಾತ್ಸಂದ್ರದಲ್ಲಿ ಒಂದೊಂದು ಹೆಜ್ಜೆಗೂ ಪೊಲೀಸರು ನಿಂತಿದ್ರು. ಯಡಿಯೂರಪ್ಪನವರು ದರ್ಶನ ತಗೊಂಡು ಬಂದಾದಮೇಲೆ ಅದೆಷ್ಟೊತ್ತೋ ಆದಮೇಲೆ ನಾವು ಅಂದರೆ ಭಕ್ತಾದಿಗಳನ್ನ ಒಳಗೆ ಕಳಿಸಿದ್ರು. ಸೊ ಅವ್ರು ಬಂದಿದ್ರು ಅಂತ ತುಂಬ ಬಿಗಿ ಭದ್ರತೆ ಇತ್ತು. ನಿಮಗೆ ಒಳಗೋದ್ಮೇಲೆ ತೋರಿಸ್ತೀನಿ ನೋಡಿ. ಇದೇ ನೋಡಿ ಶ್ರೀ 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 ಸ್ವಾಮಿ ಸಿದ್ಧಗಂಗಾ ಸ್ವಾಮಿಯವರ ಗದಿಗೆ. ಒಳಗೆ ತೋರಿಸ್ತೀನಿ ನೋಡಿ. ತುಂಬ ರೇರ್ ವಿಡಿಯೋ ಈಗ ನಾನು ತೋರಿಸ್ತಾ ಇದ್ದೀನಿ, ನೀವೇ ನೋಡಿ, ಕೈ ಮುಕ್ಕೊಳ್ಳಿ, ದೇವ್ರು ಒಳ್ಳೇದು ಮಾಡಲಿ. ಶ್ರೀ ಸಿದ್ಧಗಂಗಾ ಸ್ವಾಮಿಯವರ ಹಾಸನ ಏನು ಬುಕ್ಕು ಪುಸ್ತಕಗಳನ್ನೆಲ್ಲ ಓದ್ತಾ ಇದ್ರಲ್ಲ, ಆ ಒಂದು ಜಾಗ ನಾನೀಗ ತೋರಿಸಿದ್ದು. ಸೊ ನೋಡಿ, ಆ ವೆದರ್ಗೂ ಆ ಸಾಂಗಿಗೂ ಬ್ಯಾಕ್ಗ್ರೌಂಡ್ ಸಾಂಗಿಗೂ ಅದೆಲ್ಲ ಚೆನ್ನಾಗಿದೆ. ಹಾಗೆ ನಾವು ಗದಿಗೆ ಮುಗಿಸ್ಕೊಂಡು ಈ ಕಡೆಗೆ ಬಂದರೆ ಇಲ್ಲಿ ಕೂಡ ಯಡಿಯೂರಪ್ಪನವರು ಆಗಲೇ ಇಲ್ಲಿ ಬಂದು ದರ್ಶನ ತೊಗೊಂಡು ಹೊರಟಿದ್ರು. ಅವ್ರನ್ನೂ ಸಹ ಕ್ಯಾಪ್ಚರ್ ಮಾಡಿದೆ. ಸೊ ನೋಡಿ ತೋರಿಸ್ತೀನಿ, ಕ್ಲೋಸ್ ಆಗಿ ಹಿಂಗೆ ತೋರಿಸ್ತೀನಿ ಯಡಿಯೂರಪ್ಪನವ್ರನ್ನ, ನೀವು ನೋಡಿ. ಆಗಲೇ ಯಾರ್ಯಾರು ಯಡಿಯೂರಪ್ಪನ ನೋಡಿರ್ಲಿಲ್ವೋ ಇವಾಗ ಕ್ಲೋಸಿಂದ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಗುರು ನೋಡ್ರಿ, ಆಗ ಸಿದ್ಧಗಂಗಾ ಸ್ವಾಮಿಗಳು ಇದ್ದಾಗ ಈ ರೀತಿ ಭಕ್ತಾದಿಗಳು ಸ್ವಾಮಿಗಳ ಆಶೀರ್ವಾದ ತಗೊಳ್ತಾ ಇದ್ರು. ಸೊ ಹಂಗೆ ಇವಾಗ ಈ ಸ್ವಾಮಿಗಳು ಸಹ ಆ ತನ್ನ ಭಕ್ತಾದಿಗಳು ಬಂದು ಆ ಸ್ವಾಮಿಗಳನ್ನು ಆಶೀರ್ವಾದ ತಗೊಂಡಿದ್ರು. ಹಾಗೆ ಸ್ವಾಮಿಗಳು ಅಷ್ಟೇ ಭಕ್ತಾದಿಗಳನ್ನು ತನ್ನ ಸಮಸ್ಯೆಗಳನ್ನು ಕೇಳುತ್ತಾ ಸೊ ಹಾಗೆ ಎಲ್ಲ ಚೆನ್ನಾಗಿ ನೋಡಿಕೊಂಡ್ರು. ನಾನು ಅಷ್ಟೇ ಜೀವನದಲ್ಲಿ ಅಂದ್ಕೊಂಡಿರಲಿಲ್ಲ ಸ್ವಾಮಿಗಳ ಆಶೀರ್ವಾದ ತಗೊಳ್ತೀನಿ ಅಂತ. ಸೊ ಇವತ್ತು ಸಿದ್ಧಗಂಗಾ ಮಠಕ್ಕೆ ಹೋಗಿ ಈ ಒಂದು ನೆನಪು ನಾನು ಯಾವತ್ತೂ ಜೀವನದಲ್ಲಿ ಮರೆಯೋಲ್ಲ ಅಂತ ಅಂದ್ಕೊಂಡು ಸ್ವಾಮಿಗಳ ಆಶೀರ್ವಾದ ತಗೊಂಡೆ. ಇವಾಗ ನೀವು ಸಿದ್ಧಗಂಗಾ ಸ್ವಾಮಿಗಳ ಆಸನ ನೋಡ್ತಾ ಇದ್ದೀರಾ. ಆಸನ ಪಕ್ಕದಲ್ಲಿ ಶಿವಲಿಂಗ, ಬಸವಣ್ಣ ಎಲ್ಲ ಹಾಗೂ ವಿವಿಧ ದೇವರುಗಳ ವಿಗ್ರಹ ಕೂಡ ಇಕ್ಕಿದ್ದಾರೆ. ಈಗ ನೀವೇನು ನೋಡ್ತಾ ಇದ್ದೀರಾ, ಇದು ಸಿದ್ಧಗಂಗಾ ಸ್ವಾಮಿಗಳ ಜೀವನ ಹೇಗಿತ್ತು ಅಂತ ಒಂದು ಎಕ್ಸಿಬಿಷನ್. ಒಂದು ಎಕ್ಸಿಬಿಷನ್ಗೆ ಪ್ರವೇಶ ಶುಲ್ಕ ಕೂಡ ಇರುತ್ತೆ.
ಗುರು, ಸಿದ್ಧಗಂಗಾ ಮಠದೊಳಗಡೆ ಈ ಥರ ಮೈಂಡ್ ಬ್ಲೋಯಿಂಗ್ ನೇಚರ್ ಇರುತ್ತೆ ಅಂತ ನಂಬ್ತೀರಾ? ಹಾಗಾದರೆ ಬನ್ನಿ ತೋರಿಸ್ತೀನಿ. ಇಲ್ಲಿ ನೋಡ್ರಿ, ಋಷಿಮುನಿಗಳು ಕೂತಿದ್ದಾರೆ. ಅಂದರೆ ಒರಿಜಿನಲ್ ಅಲ್ಲ, ಇದು ಮಾಡಿರೋ ಅಂಥದ್ದು. ಸೊ ನೋಡಿ ಋಷಿಮುನಿಗಳು.
ಈಗೇನು ನೋಡ್ತಾ ಇದ್ದೀರಾ, ಪಂಚ ಪಾಂಡವರು ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡಿ ಏನೇನು ಇತ್ತು, ಹೇಗೇಗಿತ್ತು ಅವ್ರ ಜೀವನ. ಹಾಗೆ ಇಲ್ಲಿ ಸಿದ್ಧಗಂಗಾ ಸ್ವಾಮಿ ಅವರ ಒಂದು ಆಲೋಚನೆಯನ್ನು ಹಾಕಿದ್ದಾರೆ. ಸೊ ನೋಡಿ, ಹಾಗೆ ಕಾಣಿಸಿದ್ರೆ ಓದ್ಕೊಳ್ಳಿ, ಸೊ ನಿಮಗೂ ಯೂಸ್ಫುಲ್ ಆಗುತ್ತೆ. ಸೊ ಹಂಗೆ ಮುಂದಕ್ಕೆ ಹೋದ್ವಿ. ಈಗ ನೋಡ್ತಾ ಇದ್ದೀರಾ, ತಾಯಿ ಗಂಗವ್ವನ ಮಡಿಲಲ್ಲಿ ಕಾರಣಿಕ ಶಿಶು ಶಿವಣ್ಣ ಅವರನ್ನು. ನನಗೇನು ಅರ್ಥ ಆಯಿತು ಅಂದರೆ, ಇಲ್ಲಿ ಬರೀ ಸ್ಕಲ್ಪ್ಚರ್ಸ್ ಅಷ್ಟೇ ಇಲ್ಲ, ಅಲ್ಲಿ ಏನು ಒಂದು ಮಠದ ವಿದ್ಯಾರ್ಥಿಗಳು ಏನು ಓದ್ತಾ ಇರ್ತಾರಲ್ಲ ಅವ್ರನ್ನೆಲ್ಲ ಎನ್ ಸಿ ಸಿ ಜಾಯಿನ್ ಆಗಿರ್ತಾರಲ್ಲ ಅವ್ರನ್ನೆಲ್ಲ ಇಲ್ಲಿ ಏಕ ಒಂದು ಐದೈದು ಮೀಟ್ರಿಗೆ ಒಬ್ಬೊಬ್ರನ್ನ ನಿಲ್ಲಿಸಿದ್ದಾರೆ. ಸೊ ಅವ್ರನ್ನೂ ನೋಡಿ ನನಗೆ ಸಂತೋಷ ಆಯಿತು. ಸೊ ನಾನು ಅಷ್ಟೇ ನೆಕ್ಸ್ಟ್ ಯಾವಾಗನ ಬಂದಾಗ ಅವ್ರಿಗೂ ಅಷ್ಟೇ ಏನಾದರೂ ಒಂದು ಕೊಡಬೇಕು ಅಂತ ನನ್ನ ಆಸೆ. ಸೊ ನಿಮ್ಮ ಅಭಿಪ್ರಾಯ ಕಮೆಂಟಲ್ಲಿ ತಿಳಿಸಿ. ಸೊ ನೋಡಿ, ಇನ್ನೂ ತೋರಿಸ್ತೀನಿ, ಇನ್ನೂ ಮುಂದೆ ಇದೆ, ತುಂಬ ಜಾಸ್ತಿನೇ ಇದೆ ನಿಮಗೆ ತೋರಿಸೋದು ಸಿದ್ಧಗಂಗಾ ಮಠದಲ್ಲಿ. ಸೊ ಈಗ ಏನು ನೋಡ್ತಾ ಇದ್ದೀರಾ, ಈಗ ನೋಡ್ತಾ ಇದ್ದೀರಾ ಕಾಳಪ್ಪನ ಜೊತೆಗೂಡಿ ಶಿವಕುಮಾರರು. ನಾನು ಒಬ್ಬರು ಇಬ್ಬರನ್ನ ಮಾತಾಡಿಸ್ದೆ, ಒಬ್ಬರು ವಿಜಯಪುರ, ಇನ್ನೊಬ್ಬರು ಹುಬ್ಬಳ್ಳಿ ಅಂದರು. ಶಿವಣ್ಣನವರ ಸ್ವಾಮಿಗಳು ಕಾಲು ಒಪ್ಪಿ ಸಾಷ್ಟಾಂಗ ನಮಸ್ಕಾರ ಮಾಡ್ತಿರೋದು ನೀವು ನೋಡ್ತಾ ಇದ್ದೀರಾ. ನೋಡಿ ಈ ವಿಜುವಲ್ಸ್, ಕಾಲು ಮುಗೀತಿರೋ ಅಂಥದ್ದು. ಶ್ರೀ ಉದ್ದಾನ ಸ್ವಾಮಿಗಳ ಮಕ್ಕಳಿಗೆ ಪಾಠ ಮಾಡುತ್ತಿರುವಂತಹ ಸ್ಕಲ್ಪ್ಚರ್ ನೀವು ನೋಡ್ತಾ ಇದ್ದೀರಾ. ಸೊ ಆಗ ಪಾಠ ಮಾಡ್ತಿದ್ದಾಗ ನೋಡಿ ಹೆಂಗಿತ್ತು. ತನ್ನ ಸಹಪಾಠಿಗಳೊಂದಿಗೆ ಶಿವಣ್ಣನವರು ಮರಳಿ ಅಕ್ಷರಾಭ್ಯಾಸ ಮಾಡುತ್ತಿರುವಂತಹ ದೃಶ್ಯ ಈಗ ನೀವು ನೋಡ್ತಾ ಇದ್ದೀರಾ.
ಶಿವನಿಗೆ ನಿರಂಬರಿ ನಿರಂಜನ ಜಂಗಮ ದೀಕ್ಷೆ ಕೊಡುತ್ತಿರುವುದನ್ನ ನೀವು ನೋಡ್ತಾ ಇದ್ದೀರಾ. ಇಲ್ಲಿ ಒಂದೊಂದು ಸ್ಕಲ್ಪ್ಚರ್ ನೋಡ್ತಾ ಇದ್ರೆ ಒಂದೊಂದು ಡಿಫ್ರೆಂಟ್ ಆಗಿದೆ. ಶ್ರೀ ಉದಾನ ಶಿವಯೋಗಿಗಳು ದೃಷ್ಟಿಯೋಗದಿಂದ ಶ್ರೀಗಳನ್ನು ಅನುಗ್ರಹ ಮಾಡುತ್ತಿರುವಂತಹ ದೃಶ್ಯಾವಳಿ ಇದು. ಶ್ರೀ ಉದಾನ ಸ್ವಾಮಿಗಳ ಭಕ್ತ ಚಿಕ್ಕಣ್ಣನವರು ಕಾಣಿಕೆ ಅರ್ಪಿಸುತ್ತಿರುವುದು ಈಗ ನೀವು ನೋಡ್ತಾ ಇದ್ದೀರಾ. ಮಕ್ಕಳನ್ನು ಶ್ರೀಮಠಕ್ಕೆ ದಾಖಲಾತಿ ಮಾಡುತ್ತಿರುವಂತಹ ದೃಶ್ಯಾವಳಿಗಳನ್ನ ಈಗ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಮಂತ್ರಪೀಠದಲ್ಲಿ ಶ್ರೀಗಳು ಉದಾಹರಣೆ ಕಾಯಕುವುದನ್ನು ತೊಡಗಿರೋದನ್ನ ನೀವು ನೋಡ್ತಾ ಇದ್ದೀರಾ. ಆಗ ಶ್ರೀಗಳು ದಾಸೋಹಕ್ಕೆ ಸೌದೆ ಸೀಳ್ತಾ ಇರುವುದನ್ನ ನೀವು ನೋಡ್ತಾ ಇದ್ದೀರಾ. ಶ್ರೀಗಳು ಅಂಧ ಮಕ್ಕಳನ್ನು ಮಠಕ್ಕೆ ದಾಖಲಾತಿ ಮಾಡುತ್ತಿರೋದನ್ನ ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಗುರು ಎಷ್ಟು ತೋರಿಸಿದ್ರು ಸಾಕಾಗಲ್ಲ, ಹಾಗೆ ಒಂದೊಂದೇ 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 ಮುಂದಕ್ಕೆ ಹೋಗ್ತಾನೇ ಇದ್ದೀವಿ. ಬನ್ನಿ, ಇನ್ನೂ ಇದ್ದಾವೆ ತೋರಿಸ್ತೀನಿ.
ಇಳಿತೀಯಾ ಅಲ್ಲೇ ಇರ್ತೀಯಾ?
ಹೀಗೆ ನೋಡ್ತಾ ಇದ್ದೀರಾ ಶ್ರೀಗಳು ಜಿಂಕೆಗೆ ಆಹಾರವನ್ನು ನೀಡುತ್ತಿರುವಂತಹದ್ದು. ಶ್ರೀಗಳು ಗಿಡಕ್ಕೆ ನೀರನ್ನು ಹಾಕುತ್ತಿರುವುದನ್ನು ನೀವು ನೋಡ್ತಾ ಇದ್ದೀರಾ. ಶ್ರೀಗಳೊಂದಿಗೆ ಅಬ್ದುಲ್ ಕಲಾಂನವರು ಕೂಡ ಭೇಟಿಯಾಗಿದ್ರು, ಅದು ಅವರು ಇದ್ದಾಗ. ಸೊ ನೋಡಿ, ಆ ಒಂದು ಕೂಡ ಸ್ಕಲ್ಪ್ಚರ್ ಮಾಡಿದ್ದಾರೆ ಇಲ್ಲಿ. ಶ್ರೀಗಳು ಇ- ಇಷ್ಟಲಿಂಗ ಪ್- ಪೂಜೆಗೆ ನಿರತರಾಗಿರೋದನ್ನ ಈಗ ತೋರಿಸ್ತಾ ಇದ್ದೀನಿ. ಅದು ಎಲ್ಲ ಸ್ಕಲ್ಪ್ಚರಿಂದ ಚೆನ್ನಾಗೇ ಮಾಡಿದ್ದಾರೆ ಅಂತೂ. ಅವರ ಜೀವನ ಚರಿತ್ರೆ ಮತ್ತು ಇಲ್ಲಿ ನೋಡಿ ಇನ್ನೊಂದು ಆಲೋಚನೆ ಕೂಡ ಹಾಕಿದ್ದಾರೆ. ಸೊ ನೋಡಿದ್ರಲ್ಲ ಶಿವಕುಮಾರ್ ಸ್ವಾಮೀಜಿ ಅವರ ಜೀವನದ ಉದ್ಯಾನವನ. ಸೊ ಈಗ ಬನ್ನಿ, ಹಾಗೆ ಮುಂದೆ ಹೋಗ್ತೀನಿ, ಇನ್ನೂ ಏನೇನು ನಡೀತಾ ಇದೆ ತೋರಿಸ್ತೀನಿ. ಸೊ ಎಲ್ಲರೂ ಸಪೋರ್ಟ್ ಮಾಡಿ, ಹಂಗೆ ನೋಡಿ. ಗುರು ಸ್ಕಲ್ಪ್ಚರ್ ಎಲ್ಲ ನೋಡಿದ್ವಿ. ಹಂಗೆ ಮಠದಲ್ಲಿ ಬ- ಬರುವಂತಹ ಬಲಭಾಗದಲ್ಲಿ ಶಿವಲಿಂಗ ನೀವು ನೋಡ್ತಾ ಇದ್ದೀರಾ. ಈಗ ನೋಡಿ ಎಲೆಯಲ್ಲಿ ಮಾಡಿರುವಂತಹ ಶ್ರೀ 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 ಸ್ವಾಮಿಗಳನ್ನ ನೋಡ್ತಾ ಇದ್ದೀರಾ. ಈಗ ನೋಡಿ ಸಿದ್ಧಗಂಗಾ ಮಠ ಅಂತ ಕೂಡ ನಾಮಫಲಕ ಇದೆ, ಆಗಲೇ ತೋರಿಸಿದೆ ನಿಮ್ಗಿದೆಲ್ಲ. ಸೊ ಈಗ ಬನ್ನಿ, ಹಂಗೆ ಸಿದ್ಧಗಂಗಾ ಮಠದಿಂದ ಹಿಂದಕ್ಕೆ ಬೆಟ್ಟ ಗುಡ್ಡಗಳಿದ್ದಾವೆ, ಹಂಗೆ ಅಲ್ಲಿ ಮೇಲಕ್ಕೆ ಹೋದರೆ ಗಂಗಾ ತೀರ್ಥ ಸಿಗುತ್ತೆ. ಸೊ ಬನ್ನಿ ಗಂಗಾ ತೀರ್ಥ ಹತ್ರ ಕರ್ಕೊಂಡು ಹೋಗ್ತೀನಿ.
ಏನು ಒಂದು ಈ ಮೆಟ್ಲು ನೋಡ್ತಾ ಇದ್ದೀರಾ, ಅಲ್ಲಿ ಮುಂದ್ಗಡೆ ಒಂದು ಆರ್ಚ್ ಇದೆಯಲ್ಲ, ಅಲ್ಲಿವರೆಗೂ ನಡ್ಕೊಂಡು ಹೋಗ್ಬೇಕು. ಅಲ್ಲಿವರೆಗೂ ನಡ್ಕೊಂಡು ಹೋದ್ರೆ ಅಲ್ಲೂ ಕೂಡ ಒಂದು ದೇವಸ್ಥಾನ ಸಿಗುತ್ತೆ. ಆ ದೇವಸ್ಥಾನದ ಹೆಸರು ಕೂಡ ಹೇಳ್ತೀನಿ. ಸಿದ್ಧಗಂಗಾ ಮಠನ ಎಕ್ಸ್ಪ್ಲೋರ್ ಮಾಡ್ತಾ ಹೋಗಿದ್ರೆ ಬಹಳ ಬಹಳ ದೊಡ್ಡದಿದೆ. ಸೊ ಬನ್ನಿ ಹೋಗೋಣ. ಈಗ ಏನೀಗ ನನ್ನ ಎಡಭಾಗದಲ್ಲಿ ನೋಡ್ತಾ ಇದ್ದೀರಾ, ಇದು ಕೆ- ಕೆತ್ತನೆ ಆಗಿರುವಂತಹ ಬಸವಣ್ಣ. ಸೊ ನೋಡಿ, ಆಗಲೇ ಆರ್ಚ್ ತೋರಿಸಿದ್ನಲ್ಲ, ಅದೇ ಆರ್ಚ್ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ನೋಡಿ ಹೆಂಗಿದೆ ಅಂತ. ನೋಡಿ, ಇದು ದೇವಸ್ಥಾನ ಬಂದ್ಬಿಟ್ಟು ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿ ದೇವಸ್ಥಾನ. ಇದೇ ನೋಡಿ ಗಂಗಾ ತೀರ್ಥ. ಸೊ ಇಲ್ಲಿ ದೇವರು ಕೂಡ ಇದ್ದಾರೆ. ಶಿವಕುಮಾರ್ ಸ್ವಾಮೀಜಿ ಬಂದ್ಬಿಟ್ಟು ಏನೋ ಆ ಮೆಟ್ಲು ಕಾಣಿಸ್ತಿದ್ಯಲ್ಲ, ಅಲ್ಲಿ ಬಂದು ಕೂತ್ಕೊಳ್ತಾ ಇದ್ರಂತೆ ಡೈಲಿ. ಹಾಗೆ ಗಂಗಾ ತೀರ್ಥ ನೋಡ್ಕೊಂಡು ಹಂಗೆ ಆ- ಆಚೆ ಕಡೆ ಬಂದ್ವಿ. ಸೊ ಇಲ್ಲಿ ಈಗ ಏನು ಒಂದು ವ್ಯೂ ತೋರಿಸ್ತೀನಿ ನೋಡಿ, ವ್ಯೂ ಹೇಗಿದೆ, ಇಡೀ ಸಿದ್ಧಗಂಗಾ ಮಠನೇ ಕಾಣಿಸುತ್ತೆ. ಸೊ ಬನ್ನಿ ಹೋಗ್ತಾ ಇದ್ದೀನಿ ನೋಡಿ, ಎಷ್ಟು ಚಂದ ಅಲ್ವಾ ಗುರು. ಇದೆ ನೋಡಿ ವ್ಯೂ ಹೇಗಿದೆ ನೋಡಿ, ಇಡೀ ಸಿದ್ಧಗಂಗಾ ಮಠ ಅಲ್ಲದೆ ಆಚೆ ಕಡೆನೂ ಏನೇನಿದೆ ಅಂತ ಎಲ್ಲ ಕಾಣಿಸುತ್ತೆ. ಸೊ ನೋಡಿ, ನಾವು ಬಂದು ಎರಡು ಅವರ್ ಆದರೂ ಜನ ಇನ್ನೂ ಬರ್ತಾನೇ ಇದ್ದಾರೆ. ಸೊ ವ್ಯೂ ನೋಡಿ ಎಷ್ಟು ಚಂದ ಅಲ್ವಾ. ಆಗಲೇ ಹೇಳ್ದಂಗೆ ಇದು ಸಿದ್ಧಗಂಗಾ ಮಠ ಕಣ್ರಿ, ಸಿದ್ಧಗಂಗಾ ಮಠ. ಗುರು, ನಾವು ಇಷ್ಟು ಚಿಕ್ಕ ಬೆಟ್ಟಕ್ಕೆ ಹತ್ತಿ ಸುಸ್ತಾಗ್ಬಿಟ್ವಿ. ಅದಕ್ಕೆ ಅಲ್ಲೇ ಕಬ್ಬಿನ ಹಾಲಿತ್ತು, ಕಬ್ಬಿನ ಹಾಲು ಕುಡ್ಕೊಂಡು ಅಂತ ಬಂದಿದ್ವಿ. ಸೊ ನೋಡಿ, ಕಬ್ಬಿನ ಹಾಲು ಕುಡಿತಾ ಇದ್ದೀನಿ. ಈಗ ನೋಡಿ, ಬೆಟ್ಟದಿಂದ ಇಳಿದು ಬಂದಾಯಿತು. ಸೊ ಗದಿಗೆನ ತೋರಿಸ್ತಾ ಇದ್ದೀನಿ. ಮತ್ತೆ ಈ ಚಾನ್ಸ್ ಸಿಗಲ್ಲ, ನೋಡ್ಕೊಬಿಡಿ. ಧಾರವಾಡ, ಹಾವೇರಿ, ಹುಬ್ಬಳ್ಳಿ, ಬೆಳಗಾವಿ ಎಲ್ಲ ಕಡೆ ಇಡೀ ಕರ್ನಾಟಕ ಒಕ್ಕೂಡಿ ಹೋಗ್ತಾ ಇರುವಂತಹ ದೃಶ್ಯಾವಳಿ ಈ ಒಂದು ಸಿದ್ಧಗಂಗಾ ಮಠದಲ್ಲಿ ಓದುತ್ತಿರುವವರು. ಎಲ್ಲದನ್ನು ನೋಡಿಕೊಂಡು ನಾವು ಬಂದಿದ್ದು ಪ್ರಸಾದ ನಿಲಯಕ್ಕೆ. ಸೊ ಬನ್ನಿ ಪ್ರಸಾದವನ್ನು ಸೇವಿಸೋಣ. ನೋಡಿ, ಆಗಲೇ ಹೊರಗಡೆ ಎಷ್ಟು ಜನ ಇದ್ದರು, ಒಳಗಡೆನೂ ಕೂಡ ಅಷ್ಟೇ ಜನ ಇದ್ದಾರೆ. ಸೊ ಎಲ್ಲರೂ ಪ್ರಸಾದವನ್ನು ಸ್ವೀಕರಿಸ್ತಾ ಇದ್ದಾರೆ ನೋಡಿ. ಇಲ್ಲಿ ಈ ಮಠದಲ್ಲಿ ಒಂದೇ ಊರವ್ರು ಇರಲ್ಲ, ಎಲ್ಲ ದೂರ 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 ಇದ್ದರೂ ಬಂದಿರ್ತಾರೆ. ಅದೇ ಯಾಕೆ ಅಂದರೆ ಅಷ್ಟು ಪ್ರಸಿದ್ಧ ಈ ಶ್ರೀ ಸಿದ್ಧಗಂಗಾ ಮಠ. ಮೊದಲನೇ ಪ್ರಸಾದ ಸ್ವೀಕರಿಸುವಂಥ ಸಮಯ ಬಂತು, ಪಾಯಸ. ಸೊ ನೋಡಿ, ಅಂದರೆ ಇಲ್ಲಿ ಇನ್ನೊಂದು ಸ್ಪೆಷಲ್ ಏನಪ್ಪ ಅಂದರೆ ಎಲ್ಲ ಸಿದ್ಧಗಂಗಾ ಮಠದಲ್ಲಿ ಓದುತ್ತಿರುವಂಥ ವಿದ್ಯಾರ್ಥಿಗಳೇ ಬಡಿಸ್ತಾರೆ. ಸೊ ಪಾಯಸ ಹಾಕಿದ್ಮೇಲೆ ಚಿತ್ರಾನ್ನ ಮತ್ತು ಒಂದು ಪಲ್ಯ ಹಾಕಿದರು, ಹಾಗೆಯೇ ಉಪ್ಪಿಟ್ಟು ಕೂಡ ಹಾಕಿದ್ದಾರೆ ನೋಡಿ. ಗುರು ನೋಡ್ರಿ, ಇಲ್ಲೂ ಒಂದು ವಾಟರ್ ಪಾರ್ಕ್ ಮಾಡಿದ್ದಾರೆ ಸಿದ್ಧಗಂಗಾ ಮಠದಲ್ಲಿ. ಸಿಂಹಬಾಯಿಯಿಂದ ನೀರು ಬರ್ತಾ ಇದೆ ನೋಡಿ. ಲೈಟಿಂಗ್ಸ್ ಇನ್ನೂ ಆನ್ ಮಾಡಿಲ್ಲ, ಲೈಟಿಂಗ್ಸ್ ಆನ್ ಮಾಡ್ರೆ ಇನ್ನೂ ಕಲರ್ಫುಲ್ಲಾಗಿ ಕಾಣುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಕಾಣಿಸುತ್ತೆ ಖಂಡಿತ. ಸೊ ಆದರೂ ಜನ ಇನ್ನೂ ಕಡಿಮೆ ಆಗೇ ಇಲ್ಲ. ನಾನು ಪ್ರತಿ ಸತಿನೂ ಹೇಳ್ತಾ ಇದ್ದೀನಿ, ಇದು ಸಿದ್ಧಗಂಗಾ ಮಠ, ಸಿದ್ಧಗಂಗಾ ಮಠ, ಸಿದ್ಧಗಂಗಾ ಮಠ.
ವ್ಯಾಪಾರಿಗಳಿಗೆ ಒಂದು ಕಡೆ ಜೀವನನೇ ಅಂದರೆ ತಪ್ಪೇನಿಲ್ಲ. ಯಾಕಂದರೆ ಒಂದು ಕಡೆ ಸಿದ್ಧಗಂಗಾ ಮಠದಲ್ಲಿ ಓದ್ತಿರುವಂಥ ವಿದ್ಯಾರ್ಥಿಗಳಿದ್ರೆ ಇಲ್ಲಿ ಜೀವನ ಮಾಡೋಕ್ಕೆ ಎಷ್ಟೋ ಅಂಗಡಿಗಳನ್ನು ಹಾಕಿದ್ದಾರೆ. ನನ್ನ ಎಡಭಾಗದಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಅದೆಷ್ಟೋ ಪ್ರವಾಸಿಗರು ಕೂಡ ಈ ಮಠಕ್ಕೆ ಬಂದು ದಿನ ಹೋಗ್ತಾ ಇರ್ತಾರೆ.
ಗುರು, ಇಲ್ಲಿಗೆ ಈ ಬ್ಲಾಗ್ನ ಎಂಡ್ ಮಾಡ್ತೀನಿ. Tata, bye bye from Siddaganga Math.